ಸ್ನೇಹಿತರೆ, ಇಂದು ಏಪ್ರಿಲ್ 8ನೇ ತಾರೀಕು ಅತಿ ದೊಡ್ಡ ಸೂರ್ಯಗ್ರಹಣ ಆಗ್ತಾ ಇದೆ. ಹಾಗೆ ಪಾಲ್ಗುಣ ಅಮಾವಾಸ್ಯೆ ಸಹ ಬರ್ತಾ ಇದೆ. ಈ ಪಾಲ್ಗುಣ ಅಮಾವಾಸ್ಯೆಗೆ ಹೊಸ ಅಮಾವಾಸ್ಯೆ ಅಂತ ಕರೀತಾರೆ. ಹಾಗೆ ಈ ಅಮಾವಾಸ್ಯೆ ಸೋಮವಾರದ ಜೊತೆ ಬರ್ತಾ ಇರೋದ್ರಿಂದ ಇದನ್ನು ಸೋಮಾವತಿ ಅಮಾವಾಸ್ಯೆ ಅಂತ ಕೂಡ ಕರೀತಾರೆ. ಸೋಮಾವತಿ ಅಮಾವಾಸ್ಯೆ ಅತ್ಯಂತ ಪುಣ್ಯ ಪ್ರಧಾನವಾದಂಥ ಅಮಾವಾಸ್ಯೆ. ಈ ದಿನ ರಾಹುಗ್ರಸ್ತ ಸೂರ್ಯಗ್ರಹಣ ಕೂಡ ಸಂಭವಿಸ್ತಾ ಇದೆ. ಈ ಗ್ರಹಣ 380 ವರ್ಷಗಳಿಗೊಮ್ಮೆ ಬರುವಂತಹ ಅತ್ಯಂತ ಶಕ್ತಿಯುತವಾದಂತಹ ಗ್ರಹಣ ಅಂತ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಇದನ್ನು ತಿಳಿಸ್ಕೊಟ್ಟಿದ್ದಾರೆ. ಈ ಗ್ರಹಣ ಏಪ್ರಿಲ್ 8ನೇ ತಾರೀಕು ಅಂದರೆ ಇಂದು ರಾತ್ರಿ 9:21ಕ್ಕೆ ಶುರುವಾಗಿ ಏಪ್ರಿಲ್ 9ನೇ ತಾರೀಕು ರಾತ್ರಿ 2:15ಕ್ಕೆ, ಅಂದರೆ ಮಧ್ಯರಾತ್ರಿ 2:15ಕ್ಕೆ ಮುಕ್ತಾಯವಾಗುತ್ತೆ. ಭಾರತ ದೇಶದಲ್ಲಿ ರಾತ್ರಿ ಸಮಯದಲ್ಲಿ ಸೂರ್ಯಗ್ರಹಣ ಜರುಗೋದ್ರಿಂದ ಇದನ್ನು ಆಚರಿಸುವಂಥ ಅವಶ್ಯಕತೆ ಇಲ್ಲ. ಹಾಗೆ ಗ್ರಹಣದ ದುಷ್ಪರಿಣಾಮಗಳು ಸಹ ಇಲ್ಲ. ಯಾರು ಭಯಪಡುವಂಥ ಅವಶ್ಯಕತೆ ಕೂಡ ಇಲ್ಲ. ನಿಯಮಗಳನ್ನು ಅನುಸರಿಸುವ ಅವಶ್ಯಕತೆ ಕೂಡ ಇಲ್ಲ. ಅಮಾವಾಸ್ಯೆ ಆಚರಣೆಯನ್ನು ಪರಿಗಣನೆಗೆ ತೆಗೆದುಕೊಂಡ್ರೆ ಸಾಕು. ಪಾಲ್ಗುಣ ಬಹುಳ ಅಮಾವಾಸ್ಯೆಯನ್ನು ಹೊಸ ಅಮಾವಾಸ್ಯೆಯನ್ನಾಗಿ ಆಚರಿಸ್ತಾರೆ. ಇದು ಚಂದ್ರಮಾನ ಸಂವತ್ಸರದಲ್ಲಿ ಬರುವಂತಹ ಕೊನೆಯ ಅಮಾವಾಸ್ಯೆ. ಇದರ ನಂತರ ನೂತನ ಸಂವತ್ಸರ ಆರಂಭವಾಗುತ್ತೆ. ಈ ದಿನ ಉಪವಾಸವಿದ್ದು ಪರಮಶಿವನನ್ನು ಆರಾಧಿಸಬೇಕೆಂದು ಶಾಸ್ತ್ರದಲ್ಲಿ ತಿಳಿಸಿದ್ದಾರೆ. ಪರಮಶಿವನಿಗೆ ರುದ್ರಾಭಿಷೇಕವನ್ನು ಮಾಡಿಸುವುದು, ಹಾಗೆ ದೇವಾಲಯದಲ್ಲಿ ಶಿವನ ದರ್ಶನ ಮಾಡಿ ಪ್ರದಕ್ಷಿಣೆಯನ್ನು ಹಾಕುವುದು ತುಂಬ ವಿಶೇಷವಾದಂಥ ಶಕ್ತಿಯುತವಾದಂಥ ಒಂದು ಕೆಲಸ ಅಂತಲೇ ಹೇಳಲಾಗುತ್ತೆ. ಈ ದಿನ ನಮ್ಮ ಕಷ್ಟಗಳನ್ನು ನಿರ್ಮೂಲನೆ ಮಾಡ್ಕೊಳ್ಳೋದಕ್ಕೆ ನಾವು ಬಿಲ್ವಪತ್ರೆ ಮರವನ್ನು 21 ಬಾರಿ ಪ್ರದಕ್ಷಿಣೆ ಹಾಕಿದರೂ ಕೂಡ ಪೂರ್ಣ ಫಲವನ್ನು ನಾವು ಅನುಭವಿಸ್ತೀವಿ ಅಂತಲೇ ಹೇಳಲಾಗುತ್ತೆ. ಹಾಗೆ ಈ ದಿನ ಹೊಸ ಸಂವತ್ಸರಕ್ಕೆ ವ್ಯವಸಾಯವನ್ನು ಆರಂಭಿಸಲಾಗುತ್ತೆ. ಹಾಗೆ ಈ ಒಂದು ಪಾಲ್ಗುಣ ಅಮಾವಾಸ್ಯೆಯ ದಿನ ಊರ ಗ್ರಾಮ ದೇವತೆಗಳಿಗೆ ವಿಶೇಷವಾಗಿ ಜಾತ್ರಾ ಮಹೋತ್ಸವಗಳು ಜರುಗುತ್ತವೆ. ಗ್ರಾಮ ದೇವತೆಗೆ ಪ್ರಸಾದವನ್ನು ಸಮರ್ಪಣೆ ಮಾಡುವಂಥದ್ದು, ಆರತಿಯನ್ನು ಮಾಡುವಂಥದ್ದು, ರಥೋತ್ಸವವನ್ನು ಮಾಡುವಂಥದ್ದು, ಹಾಗೆ ಸಿಡಿ ಕೆಂಡವನ್ನು ಮಾಡುವಂಥದ್ದು, ಈ ರೀತಿ ಪ್ರತ್ಯೇಕವಾದಂಥ ರೀತಿಯಲ್ಲಿ ಆಯಾ ಗ್ರಾಮ ದೇವತೆಗಳಿಗೆ ಆಯಾ ರೀತಿಯಲ್ಲಿ ಆಚರಣೆ ಮಾಡುವಂಥದ್ದಿದೆ. ಹಾಗೆ ಸ್ನೇಹಿತರೆ, ಈ ದಿನ ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡಿಕೊಳ್ಳಲು ಅದ್ಭುತವಾದಂಥ ಒಂದು ಪರಿಹಾರವನ್ನು ನೀವು ಮಾಡಿಕೊಳ್ಬೇಕಾಗತ್ತೆ.
ಈ ಪರಿಹಾರವನ್ನು ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಮಾಡಿಕೊಳ್ಬೇಕು. ಅದರಲ್ಲೂ ನಿಮ್ಮ ಮನೆಯ ಹೊಸ್ತಿಲ ಎಡಭಾಗದಲ್ಲಿ ಮಾಡಿಕೊಳ್ಳುವಂತಹ ಪರಿಹಾರ. ಸ್ನೇಹಿತರೆ, ಈ ದಿನ ಅಮಾವಾಸ್ಯೆ ಕೂಡ ಸಂಭವಿಸ್ತಾ ಇದೆ, ಅದರ ಜೊತೆಗೆ ಗ್ರಹಣ ಸಂಭವಿಸ್ತಾ ಇರೋದ್ರಿಂದ ಈ ದಿನ ಈ ತಂತ್ರವನ್ನು ಮಾಡ್ಕೊಂಡು ನೋಡಿ, ಖಂಡಿತವಾಗಿಯೂ ನಿಮ್ಮ ಸಮಸ್ಯೆಗಳೆಲ್ಲ ಅತ್ಯಂತ ಶೀಘ್ರವಾಗಿ ನಿರ್ಮೂಲವಾಗುತ್ತೆ. ಸ್ನೇಹಿತರೆ, ಅಮಾವಾಸ್ಯೆ ಪೌರ್ಣಮಿ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರೀತಿ ಪಾತ್ರವಾದಂಥ ದಿನ. ಶುಕ್ರವಾರ, ಗುರುವಾರ ಸಹ ಮಹಾಲಕ್ಷ್ಮಿಗೆ ತುಂಬ ಪ್ರೀತಿಕರವಾದಂತಹ ದಿನ. ಈ ಅಮಾವಾಸ್ಯೆಯ ದಿನ ಆ ತಾಯಿಯನ್ನು ಆವಾಹನೆ ಮಾಡಿಕೊಳ್ಳಲು ಗೋಧೂಳಿ ಸಮಯದಲ್ಲಿ ನಿಮ್ಮ ಮನೆಯ ಮುಂಬಾಗಿಲಿನ ಹೊಸ್ತಿಲ ಬಳಿ, ಅದರಲ್ಲೂ ಎಡಭಾಗದಲ್ಲಿ ಈ ಒಂದು ಪೂಜೆಯನ್ನು ಮಾಡಿದರೆ ಸಾಕು, ನಿಮಗೆ ಇರುವಂತಹ ಸಮಸ್ಯೆಗಳು, ಅದರಲ್ಲೂ ಮುಖ್ಯವಾಗಿ ಆರ್ಥಿಕ ಸಮಸ್ಯೆಗಳೆಲ್ಲ ದೂರವಾಗಿ ಮನೆಯಲ್ಲಿ ಸದಾಕಾಲ ಹಣಕಾಸಿನ ಹರಿವು ಹೆಚ್ಚಾಗ್ತಾ ಹೋಗುತ್ತೆ. ಸುಖ, ಶಾಂತಿ, ಸೌಭಾಗ್ಯ ತುಂಬಿ ತುಳ್ಕುತ್ತೆ. ನಾನಾ ಮೂಲಗಳಿಂದ ಧನಾಗಮನವಾಗುತ್ತೆ. ಆಸ್ತಿ ಅಂತಸ್ತು ನಿಮಗೆ ಸದಾಕಾಲ ಇರುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗಿದ್ರೆ ಯಾವ ಒಂದು ಪೂಜೆ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಆವಾಗಲೇ ನಿಮಗೆ ಅರ್ಥವಾಗುತ್ತೆ. ಈ ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಪ್ರತಿಯೊಬ್ಬರೂ ಕೂಡ ಒಂದಲ್ಲ ಒಂದು ಸಮಸ್ಯೆಗಳನ್ನು ಅನುಭವಿಸ್ತಾನೇ ಇರ್ತಾರೆ. ಆದರೆ ಸಮಸ್ಯೆಗಳಿಂದ ಯಾವ ರೀತಿ ನಾವು ಹೊರಬರಬೇಕು ಅನ್ನೋದು ಗೊತ್ತಾಗೋದಿಲ್ಲ. ಇಂತಹ ಶಕ್ತಿಯುತವಾದಂಥ ದಿನದಲ್ಲಿ ನಾವು ಮಾಡುವಂಥ ಒಂದಷ್ಟು ಪೂಜೆಗಳು, ಒಂದಷ್ಟು ಆಚರಣೆಗಳು ನಮ್ಮ ಜೀವನದಲ್ಲಿ ನಾನಾ ರೀತಿಯಲ್ಲಿ ಬದಲಾವಣೆಗಳನ್ನು ತಂದುಕೊಡ್ತವೆ, ನಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸ್ತವೆ ಅಂತಾನೆ ನಮಗೆ ಶಾಸ್ತ್ರಗಳಲ್ಲಿ, ಪುರಾಣಗಳಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಈ ಪೂಜೆಗಳಿಗೆ ಅಂತಹ ವಿಶೇಷವಾದಂತಹ ಶಕ್ತಿ ಇರುತ್ತೆ. ಅದರಲ್ಲೂ ಮಹಾಲಕ್ಷ್ಮಿಯನ್ನು ಆವಾಹನೆ ಮಾಡ್ಕೊಳ್ಳೋದು, ಮಹಾಲಕ್ಷ್ಮಿ ಚಿರಕಾಲ ನಮ್ಮ ಮನೆಯಲ್ಲಿ ನಿವಾಸ ಹೂಡಬೇಕು ಅಂದರೆ ಇಂತಹ ಪೂಜೆಯಿಂದ ಖಂಡಿತ ನಿಮಗೆ ಉಪಯುಕ್ತವಾಗುತ್ತೆ. ಸ್ನೇಹಿತರೆ, ಇಂಥ ಅಮಾವಾಸ್ಯೆ ಆಚರಣೆಗಳಲ್ಲಿ ನಾವು ಯಾವತ್ತೂ ಅಷ್ಟೇ ಸೂರ್ಯೋದಯಕ್ಕೆ ಮುನ್ನ ಎದ್ದೇಳಬೇಕಾಗುತ್ತೆ. ಸೂರ್ಯೋದಯಕ್ಕೆ ಮುನ್ನ ಎದ್ದೇಳಿ ಅನಂತರವಾಗಿ ಮನೆಯನ್ನು ಶುಭ್ರಗೊಳಿಸ್ಕೊಳ್ಬೇಕು, ಮನೆಯ ಅಂಗಳವನ್ನು ಸ್ವಚ್ಛವಾಗಿಟ್ಕೊಳ್ಬೇಕು, ಅರಿಶಿಣ ಕುಂಕುಮ ಲೇಪನ ಮಾಡಬೇಕು, ಹಾಗೆ ರಂಗೋಲಿಯನ್ನು ಇಟ್ಟಿರಬೇಕು, ಹಾಗೆ ಪುಷ್ಪಗಳಿಂದ ಹೊಸ್ತಿಲನ್ನು ಅಲಂಕರಿಸಬೇಕು, ಮನೆಯಲ್ಲಿ ದೀಪಾರಾಧನೆ ಕೂಡ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ಲಕ್ಷ್ಮಿ ಖಂಡಿತವಾಗಿಯೂ ಆವಾಹನೆ ಆಗ್ತಾಳೆ. ಎಲ್ಲಿ ಸ್ವಚ್ಛತೆ ಇರುತ್ತೋ ಅಲ್ಲಿ ಆ ತಾಯಿ ಬಂದು ನೆಲೆ ನಿಲ್ತಾಳೆ. ಅಮಾವಾಸ್ಯೆಯ ದಿನ ಪ್ರತ್ಯೇಕವಾಗಿ ಲಕ್ಷ್ಮೀ ಪೂಜೆಯನ್ನು ಆಚರಿಸುವಂಥದ್ದು, ಹುಡಿ ತುಂಬುವಂಥದ್ದು, ಹಾಗೆ ಮುತ್ತೈದೆಯರಿಗೂ ಕೂಡ ಹುಡಿ ತುಂಬುವಂಥದ್ದು ಆಚರಣೆ ಇದೆ.
ಈ ಅಮಾವಾಸ್ಯೆಯಲ್ಲಿ ಮಾಡುವಂತಹ ಲಕ್ಷ್ಮೀ ಪೂಜೆಯಿಂದ ಆ ತಾಯಿ ನಿಮಗೆ ಶೀಘ್ರವಾಗಿ ನಿಮಗೆ ಹೊಲಿತಾಳೆ ಅಂತಲೇ ಹೇಳಲಾಗುತ್ತೆ. ಸ್ನೇಹಿತರೆ, ಈ ದಿನ ನಾವು ಹೆಚ್ಚೇನು ಖರ್ಚು ಮಾಡುವಂಥ ಅವಶ್ಯಕತೆ ಇಲ್ಲ. ಈ ದಿನ ಹೊಸ್ತಿಲ ಬಳಿ ನಾವು ಮಾಡಿಕೊಳ್ಳುವಂಥ ಈ ಒಂದು ಪೂಜೆಯಿಂದ ನೀವು ನಿಜವಾಗ್ಲೂ ಅತ್ಯಂತ ಅದೃಷ್ಟವನ್ನು ತಂದುಕೊಳ್ತೀರ. ಮನೆಯಲ್ಲಿ ಹಣದ ಸಮಸ್ಯೆ ಅನ್ನೋದು ಬರೋದಿಲ್ಲ. ಸಾಲ ಬಾಧೆಗಳಿದ್ದರೆ ನಿರ್ಮೂಲವಾಗುತ್ತೆ. ಮನೆಯಲ್ಲಿರುವಂಥ ಋಣಾತ್ಮಕ ಶಕ್ತಿ ಎಲ್ಲ ಹೊರಟೋಗಿ ಧನಾತ್ಮಕ ಶಕ್ತಿ ಬರುತ್ತೆ. ಹಾಗೆ ಎಲ್ಲಿ ಧನಾತ್ಮಕ ಶಕ್ತಿ ಹೆಚ್ಚಾಗುತ್ತೋ ಅಲ್ಲಿ ತಾಯಿ ಬಂದು ನೆಲೆ ನಿಲ್ತಾಳೆ. ಹಾಗಾಗಿ ಈ ದಿನ ನೀವು ಮಾಡಬೇಕಾಗಿರೋದು ಇಷ್ಟೇ ಸ್ನೇಹಿತರೆ, ಒಂದು ತಾಮ್ರದ ಚಂಬು ಅಥವಾ ತಾಮ್ರದ ಗಿಂಡಿಯನ್ನು ತೆಗೆದುಕೊಳ್ಳಿ. ಆ ತಾಮ್ರದ ಗಿಂಡಿಗೆ ನೀವು ನವಧಾನ್ಯವನ್ನು ತುಂಬಬೇಕಾಗುತ್ತೆ. ಆ ನವಧಾನ್ಯದೊಳಗಡೆ ಸ್ವಲ್ಪ ಪಚ್ಚೆ ಕರ್ಪೂರ, ಹಾಗೆಯೇ ಕೆಂಪು ವರ್ಣದ ಪುಷ್ಪ, ಹಾಗೆಯೇ ಒಂದು ನಾಣ್ಯ, ಹಾಗೆ ಸ್ವಲ್ಪ ಚಿಟಿಕೆ ಅರಿಶಿಣ ಕುಂಕುಮ ಇಷ್ಟನ್ನು ಹಾಕಿಡಬೇಕಾಗತ್ತೆ. ಇಷ್ಟನ್ನು ಹಾಕಿ ನಿಮ್ಮ ಮನೆಯ ಹೊಸ್ತಿಲ ಎಡಭಾಗದಲ್ಲಿ ಅಲ್ಲಿ ಸ್ವಲ್ಪ ಸ್ವಚ್ಛಗೊಳಿಸ್ಕೊಂಡು ಅಲ್ಲಿ ಅರಿಶಿಣ ಕುಂಕುಮ ಇಟ್ಟು ಆ ಜಾಗದಲ್ಲಿ ನೀವು ಒಂದು ಪದ್ಮರಂಗೋಲಿಯನ್ನಾಗಲಿ ಅಥವಾ ಒಂದು ಸ್ವಸ್ತಿಕ್ ಚಿತ್ರವನ್ನಾಗಲಿ ಇಟ್ಟು ಅದರ ಮೇಲೆ ಒಂದು ವೀಳ್ಯದೆಲೆಯನ್ನು ಇಟ್ಟು ಅದರ ಮೇಲೆ ಸ್ವಲ್ಪ ಅಕ್ಷತೆಯನ್ನು ಹಾಕಿ ಈ ಒಂದು ಚಿಕ್ಕದಾದಂತಹ ಒಂದು ತಾಮ್ರದ ಬಿಂದಿಗೆ ಅಥವಾ ತಾಮ್ರದ ಒಂದು ಚೆಂಬನ್ನು ಅದರ ಮೇಲೆ ಇಟ್ಟು ಆ ತಾಮ್ರದ ಚೆಂಬಿನ ಪಕ್ಕದಲ್ಲಿ ಒಂದು ದೀಪವನ್ನು ಬೆಳಗಿಸ್ಬೇಕಾಗತ್ತೆ. ಎರಡು ಜೋಡಿ ಬತ್ತಿಗಳನ್ನು ಹಾಕಿ ತುಪ್ಪದಿಂದ ದೀಪವನ್ನು ಬೆಳಗಿಸ್ಬೇಕು. ಗೋಧೂಳಿ ಸಮಯದಲ್ಲಿ ಈ ರೀತಿ ಪ್ರತ್ಯೇಕವಾದಂಥ ಒಂದು ದೀಪಾರಾಧನೆ ನೀವು ಮಾಡ್ಕೊಳ್ಳೋದ್ರಿಂದ ಆ ತಾಯಿ ನಿಮಗೆ ಹೊಲಿತಾಳೆ, ಆ ತಾಯಿ ನಿಮ್ಮ ಮನೆಯಲ್ಲಿ ಬಂದು ನೆಲೆ ನಿಲ್ತಾಳೆ ಅಂತಲೇ ಹೇಳಲಾಗುತ್ತೆ. ಚಿರಕಾಲ ನಿಮ್ಮ ಮನೆಯಲ್ಲಿ ನೆಲೆ ನಿಂತು ನಿಮ್ಮನ್ನು ಆಶೀರ್ವದಿಸ್ತಾಳೆ, ನಿಮ್ಮ ಕಷ್ಟಗಳನ್ನು ನಿರ್ಮೂಲನೆ ಮಾಡ್ತಾಳೆ, ಹಣಕಾಸಿನ ಸಮಸ್ಯೆಗಳನ್ನು ದೂರ ಮಾಡಿ ತಲತಲಾಂತರ ಕೂತು ತಿನ್ನುವಷ್ಟು ಆಸ್ತಿವಂತರನ್ನಾಗಿ ಆ ತಾಯಿ ನಿಮಗೆ ಕರುಣಿಸ್ತಾಳೆ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಈ ಒಂದು ಪ್ರತ್ಯೇಕವಾದಂಥ ಪೂಜಾ ವಿಧಿವಿಧಾನಕ್ಕೆ ವಿಶೇಷವಾದಂಥ ಶಕ್ತಿ ಇದೆ. ಇದನ್ನು ನೀವು ನಿಮ್ಮ ಮನೆಯ ಈಶಾನ್ಯ ಮೂಲೆಯಲ್ಲೂ ಕೂಡ ಮಾಡ್ಕೊಳ್ಬೋದು, ಹಾಗೆ ನಿಮ್ಮ ಹೊಸ್ತಿಲ ಎಡಭಾಗದಲ್ಲೂ ಕೂಡ ನೀವು ಮಾಡ್ಕೊಳ್ಬೋದು. ಮಾಡ್ಕೊಂಡು ನೋಡಿ, ಖಂಡಿತ ನಿಮಗೆ ಅದೃಷ್ಟ ನಿಮ್ಮದಾಗುತ್ತೆ.